ಹಾಗೆ ಇವಾಗ ಸ್ಕೂಟಿಯಲ್ಲಿ ಇಟ್ಟಾಯಿತು. ಜಾನ್ ಅವರು ಸ್ಕೂಟಿಯಲ್ಲಿ ಕೊಂಡೋಗ್ತಾರೆ, ನಾನು ನಡ್ಕೊಂಡು ಹೋಗೋದು. ಉಪ್ಪಿನಕಾಯಿ ಮಾಡುವ ವಿಧಾನವನ್ನು ಶೇರ್ ಮಾಡಿ ಅಂತ ನೀವು ಕಮೆಂಟ್ ಮಾಡಿದ್ರಿ. ನೋಡಿ, ಇವಾಗ ಉಪ್ಪಿನಕಾಯಿ ಹಾಕಿ ಆಯಿತು. ಹಾಗೆ ಇವಾಗ ಇದಕ್ಕೊಂದು ಒಗ್ಗರಣೆಯನ್ನು ಹಾಕ್ತೇನೆ. ಬಿಸಿಲಿಗೆ ಹೋಗಿ ಆಡೋದಕ್ಕಿಂತ ಇದು ಒಳ್ಳೆಯದು ಸ್ವಲ್ಪ. ಇವಾಗ ಒಂದು ಹನ್ನೆರಡು ಗಂಟೆಯಿಂದ ಮೂರು ಗಂಟೆ ತನಕ. Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಬೆಳಗ್ಗೆದ್ದು ಬ್ರೇಕ್ಫಾಸ್ಟ್ ಆಗಿ ಮೊದಲಿಗೆ ಇವತ್ತು ನಾವು ತೋಟಕ್ಕೆ ಹೋಗಿ ಹುಲ್ಲು ತಗೊಂಡು ಬಂದೆವು. ನಮ್ಮ ತೋಟದಲ್ಲಿ ಹುಲ್ಲಿಲ್ಲ, ಹಾಗೆ ಬೇರೆಯವರ ತೋಟಕ್ಕೆ ಹೋಗಿ ಹುಲ್ಲು ಇಟ್ಕೊಂಡು ಬಂದೆವು. ಹಾಗೆಯೇ ಇವಾಗ ಬಿಸಿಲು ಜಾಸ್ತಿ ಇರುವ ಕಾರಣ ಮಧ್ಯಾಹ್ನದ ಹೊತ್ತೆಲ್ಲ ಹೊರಗಡೆ ಹೋಗಿ ಬರೋದು ತುಂಬಾ ಕಷ್ಟ ಆಗ್ತದೆ. ಹಾಗೆ ಬೇಗನೆ ಹೋಗಿ ಹುಲ್ಲು ತೊಗೊಂಡು ಬಂದು ಆಮೇಲೆ ನನಗೆ ಸ್ವಲ್ಪ ಸಂತೆಗೆ ಹೋಗಿ ಸಾಮಾನೆಲ್ಲ ತರಲಿಕ್ಕಿತ್ತು. ಹಾಗೆ ಸಂತೆಗೆ ಹೋಗಿ ಬಂದೆ, ಕೆಲವೆಲ್ಲ ತರಕಾರಿ ತಂದೆ. ಹಾಗೆ ಇವಾಗ ಮಧ್ಯಾಹ್ನಕ್ಕೆ ನನಗೆ ಸಾಂಬಾರು ಮಾಡಬೇಕು. ಸಾಂಬಾರು ಮಾಡಬೇಕು ಅಂತೇಳಿ ನಾನು ಸ್ವಲ್ಪ ನುಗ್ಗೆಕಾಯಿಯನ್ನು ಇಟ್ಕೊಂಡು ಬಂದೆ. ಇವಾಗ ನುಗ್ಗೆಕಾಯಿ, ಬದನೆ, ಆಲೂಗಡ್ಡೆ ಅದನ್ನೆಲ್ಲ ಹಾಕಿ ಬೇಗನೆ ಒಂದು ಸಾಂಬಾರು ಮಾಡ್ತೇನೆ. ಹಾಗೆಯೇ ನನ್ನ ವಿಡಿಯೋವನ್ನು ಫಸ್ಟ್ ಟೈಮ್ ನೋಡೋದಾದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ಬೇಕು. ಹಾಗೆಯೇ ತುಂಬ ಮಂದಿ ವೀಡಿಯೋಸ್ ನೋಡ್ತೀರಾ, ಸಪೋರ್ಟ್ ಮಾಡ್ತೀರಾ, ಆದರೆ ಸಬ್ಸ್ಕ್ರೈಬ್ ಮಾಡದೇ ನೋಡ್ತಾ ಇದ್ದೀರಾ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆ ಇವಾಗ ಬೇಗನೆ ನಾನು ಸಾಂಬಾರು ಮಾಡ್ತೇನೆ. ತುಂಬ ಸಮಯ ಆಯಿತು ನುಗ್ಗೆಕಾಯಿ ತಿನ್ನದೆ. ಕಳೆದ ಸರಿ ನಮ್ಮ ಮರದಲ್ಲಿ ಒಂದೆರಡು ಸಾರಿ ಪದಾರ್ಥ ಮಾಡುವಷ್ಟು ಆಗಿತ್ತು. ಈ ಸಲ ಹೂವೇ ಹೋಗಲಿಲ್ಲ, ಹಾಗಾಗಿ ನಾನು ಸಂತೆಯಿಂದ ತಂದೆ. ನೋಡಿ, ನಾಲ್ಕು ಆರು ಇದೆ. ಇದರಲ್ಲಿ ಕಾಲು ಕೆ ಜಿ ಇದೆ. ಕಾಲು ಕೆ ಜಿಗೆ ತರ್ಟಿ ರುಪೀಸು, ತುಂಬಾ ರೇಟ್ ಇದಕ್ಕೆ. ಹಾಗೆ ತಿನ್ನೋಣ ಅಂತ ಆಯಿತು. ಹಾಗೆ ಚೆನ್ನಾಗಿದೆ. ಹಾಗೆ ಸ್ವಲ್ಪ ಇಟ್ಕೊಂಡು ಬಂದೆ ಕಾಲು ಕೆ ಜಿ. ಇಲ್ಲಿ ಆಲೂಗಡ್ಡೆ, ಟೊಮೆಟೊ, ಬದನೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೇನೆ. ಬದನೆ ನಮ್ಮ ಮನೆಯಲ್ಲಿ ಅದು. ಹಾಗೆ ಇವಾಗ ಬೇಗನೆ ಸಾಂಬಾರು ಮಾಡ್ತೇನೆ. ಹಾಗೆ ಸಂತೆಯಲ್ಲಿ ಇವತ್ತು ನನಗೆ ಊರಿದ್ದು ಅರಿವೆ ಸೊಪ್ಪು ಸಿಕ್ಕಿತ್ತು. ನಮ್ಮ ಮನೆಯಲ್ಲಿರುವಾಗ ನಾವು ಹೆಚ್ಚಾಗಿ ಮಾಡ್ತಿದ್ದೆವು, ನಮ್ಮ ಮನೆಯಲ್ಲಿ ಇವಾಗ ಇಲ್ಲವೇ ಇಲ್ಲ. ಹಾಗಾಗಿ ಇವಾಗ ನಾನು ಸ್ವಲ್ಪ ತಗೊಂಡು ಬಂದೆ. ಇದರಿಂದ ಸ್ವಲ್ಪ ನನಗೆ ನೆಡಬೇಕು, ನೆಟ್ಟು ಸ್ವಲ್ಪ ಅರಿವೆ ಸೊಪ್ಪು ಮಾಡಬೇಕು. ಮತ್ತು ಬೀಜ ಆದರೆ ನಮಗೆ ಅರಿವೆ ಸೊಪ್ಪು ಮಾಡ್ಬೋದಲ್ವ. ಹಾಗಾಗಿ ಇವಾಗ ಇದನ್ನು ಕೂಡ ಸ್ವಲ್ಪ ಪದಾರ್ಥ ಮಾಡಬೇಕು, ಪಲ್ಯ ಮಾಡಬೇಕು, ಆಮೇಲೆ ಸ್ವಲ್ಪ ನೆಡಬೇಕು. ಮತ್ತು ಕೆಲವೆಲ್ಲ ತರಕಾರಿ ಇಟ್ಕೊಂಡು ಬಂದೆ. ಟೊಮೆಟೊ ಟೊಮೆಟೊ, ಕೊತ್ತಂಬರಿ ಸೊಪ್ಪು ಮತ್ತು ಕ್ಯಾರೆಟ್ ಅದನ್ನೆಲ್ಲ ಇಟ್ಕೊಂಡು ಬಂದೆ. ಹಾಗೆ ಅದೆಲ್ಲ ಹಾಗೇ ಇರಲಿ, ಮೊದಲಿಗೆ ಇವಾಗ ನನಗೆ ಪದಾರ್ಥ ಆಗಬೇಕು. ಇವಾಗ ಬೇಗ ಬೇಗನೆ ಒಂದು ಸಾಂಬಾರನ್ನು ಮಾಡ್ತೇನೆ. recipe ಯನ್ನೇ ನಿಮ್ಮ ಜೊತೆಗೆ ಶೇರ್ ಮಾಡ್ತಿಲ್ಲ, ಜಸ್ಟ್ ಹೇಳಿದಷ್ಟೇ. ಹಾಗೆ ಬೇಗನೆ ಇವಾಗ ನನಗೆ ಅಡುಗೆ ಮಾಡಬೇಕು. ನೋಡಿ, ಇವಾಗ ಸೆಕೆಗಾಲ ಅಲ್ವಾ, ಕರ್ಬೂಜ ಹಣ್ಣಿನ ಜ್ಯೂಸ್ ಕೂಡ ಮಾಡಿದ್ದೇನೆ. ಈ ಸಮ್ಮರ್ ಸೀಸನಲ್ಲಿ ತುಂಬಾ ಸೆಕೆ ಇದೆ. ಅದೇ ರೀತಿ ನಮ್ಮ ಶರೀರವನ್ನು ಕೂಡ ನಾವು ತಂಪಗಾಗಿಸ್ಬೇಕಲ್ವ. ಹಾಗಾಗಿ ಇವತ್ತು ಕರ್ಬೂಜ ಹಣ್ಣನ್ನು ತಂದೆ, ಅದರಿಂದ ಜ್ಯೂಸ್ ಮಾಡಿದೆ. ಶಾರ್ಟ್ ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೇನೆ, ಅಲ್ಲಿ ನೀವು ನೋಡ್ಬೋದು. ಇವಾಗ ಟೇಸ್ಟ್ ನೋಡ್ತೇನೆ ಹೇಗಾಗಿದೆ ಅಂತೇಳಿ.
ಸೂಪರಾಗಿದೆ, ಒಳ್ಳೆ ಟೇಸ್ಟ್. ಕರ್ಬೂಜ ಹಣ್ಣಿದ್ದು ಜ್ಯೂಸ್ ಯಾವಾಗಲೂ ಒಳ್ಳೆ ಟೇಸ್ಟ್ ಆಗಿರ್ತದೆ. ಅದೇ ರೀತಿ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆ. ನಾನು ಇದರ ಶಾರ್ಟ್ ವಿಡಿಯೋವನ್ನು ಕೂಡ ಮಾಡಿದ್ದೇನೆ. ಇದರ ಮೇಲೆ ಸಣ್ಣ ಸಣ್ಣ ಬಾದಾಮ್ ಪೀಸನ್ನು ಹಾಕಿದ್ದೆ. ಹಾಗೆ ಅದು ಇವಾಗ ಕುಡಿಯುವಾಗ ತಿನ್ನಲಿಕ್ಕೂ ಸಿಗ್ತದೆ, ಖುಷಿ ಆಗ್ತದೆ. ಸೂಪರಾಗಿದೆ ಪದಾರ್ಥ ಆಗೋದರ ಜೊತೆಗೆ ನಾನಿಲ್ಲಿ ಕರ್ಬೂಜ ಹಣ್ಣಿನ ಜ್ಯೂಸನ್ನು ಕೂಡ ರೆಡಿ ಮಾಡಿದೆ. ಇವಾಗ ನಾನು ಮಸಾಲವನ್ನೆಲ್ಲ ಹಾಕಿ ಆಯಿತು ಪದಾರ್ಥಕ್ಕೆ. ಇನ್ನೂ ಒಂದು ಕುದಿ ಬಂದರೆ ಪದಾರ್ಥ ಕೂಡ ರೆಡಿ ಆಗ್ತದೆ. ನೋಡಿ, ಇವಾಗ ಕರ್ಬೂಜ ಹಣ್ಣಿನ ಜ್ಯೂಸನ್ನು ಮನ್ವಿತಳಿಗೆ ಕೊಟ್ಟಿದ್ದೇನೆ. ಅವಳೇನೋ ಮಾಡ್ತಾ ಇದ್ದಾಳೆ, ಮೊಬೈಲ್ ನೋಡಿಕೊಂಡು ಕ್ರಾಫ್ಟ್ ಏನೋ ಮಾಡೋದು ಅವಳು. ಡ್ರಾಯಿಂಗ್ಸ್ ಡ್ರಾಯಿಂಗ್ ಮಾಡೋದು, ಕ್ರಾಫ್ಟ್ ಮಾಡೋದು, ಅದೇ ಇವಾಗ ರಜೆಯೆಲ್ಲ ಆಯಿತು. ಸ್ವಲ್ಪ ಕೆಲಸ ಮಾಡ್ತಾಳೆ, ಆಮೇಲೆ ಇಲ್ಲಿ ಬಂದು ಕೂತ್ಕೊಳ್ಳೋದು. ಬಿಸಿಲಿಗೆ ಹೋಗಿ ಆಡೋದಕ್ಕಿಂತ ಇದು ಒಳ್ಳೆಯದು ಸ್ವಲ್ಪ. ಇವಾಗ ಒಂದು ಹನ್ನೆರಡು ಗಂಟೆಯಿಂದ ಮೂರು ಗಂಟೆ ತನಕ. ಇವಾಗ ನಾನು ಮಾಡಿಕೊಟ್ಟ ಜ್ಯೂಸ್ ಕುಡಿತಾ ಇದ್ದಾಳೆ. ಹೇಗಾಗಿದ?
ಸೂಪರ್ ಆಗಿದೆ.
ಸೂಪರ್ ಆಗಿದಾ? ಇನ್ನೂ ಬೇಕು ಅಂತ ಆಗ್ತದಾ?
ಹೌದು.
ಇನ್ನೂ ಇಲ್ಲ, ನಮಗೆ ನಾಲ್ಕು ಮಂದಿಗೆ ನಾಲ್ಕೇ ಗ್ಲಾಸ್ ಆದ್ದು.
ಕರೆಕ್ಟ್.
ಕರೆಕ್ಟ್ ನಾಲ್ಕು ಗ್ಲಾಸ್ ಆಗಿದೆ.
ಅಲ್ಲ.
ಶಿಪ್ಪುಟ್ ಜ್ಯೂಸ್.
ಬೇಸಿಗೆಗಾಲದಲ್ಲಿ ಅದೆಲ್ಲ ಕುಡಿಬೇಕಲ್ವಾ, ಅಪರೂಪ ಆದರೂ ದಿನ ಅಲ್ಲದಿದ್ದರು.
ಹ್ಮ್ ಸೂಪರ್. ಬೇಸಿಗೆ ಒಳ್ಳೆದು.
ಹಾಗೆ ಇವತ್ತು ಸಿಕ್ಕಿತ್ತು, ತಗೊಂಡು ಬಂದೆ. ಯಾವಾಗಲೂ ಇರುವುದಿಲ್ಲ ಸಂತೆಯಲ್ಲಿ. ನೋಡಿ, ಇವಾಗ ಸಾಂಬಾರು ಕೂಡ ರೆಡಿ ಆಯಿತು. ಇದಕ್ಕೆ ಒಂದು ಒಗ್ಗರಣೆಯನ್ನು ಹಾಕ್ತೇನೆ. ಈಗ ಸಾಂಬಾರು ಆಯಿತು, ಅದೇ ರೀತಿ ಅನ್ನ ಕೂಡ ಆಯಿತು. ಗುಜ್ಜೆಕಳ್ಳಿ ಇತ್ತಲ್ವ, ಅದರಲ್ಲಿ ಸ್ವಲ್ಪ ನಾನು ಪದಾರ್ಥ ಮಾಡಿದ್ದೆ. ಹಾಗೆ ಇನ್ನು ಅರ್ಧ ಭಾಗದಿದೆ, ಅದನ್ನು ಇವಾಗ ಮಸಾಲ ಹಾಕಿ ಫ್ರೈ ಮಾಡ್ತೇನೆ. ಈ ಥರ ಉದ್ದ ಉದ್ದವಾಗಿ ಕಟ್ ಮಾಡಿದ್ದೇನೆ ನೋಡಿ. ಇದನ್ನು ಇವಾಗ ಸ್ವಲ್ಪ ತೊಳೆದು ಇದಕ್ಕೆ ಬೇಗನೆ ಮಸಾಲ ಹಾಕಿ ಫ್ರೈ ಮಾಡ್ತೇನೆ. ನೋಡಿ, ಇವಾಗ ಮಸಾಲ ಹಾಕಿ ಆಯಿತು. ಇನ್ನು ಸ್ವಲ್ಪ ಹೊತ್ತು ಬಿಟ್ಟು ಇದನ್ನು ಫ್ರೈ ಮಾಡ್ತೇನೆ. ನೋಡಿ, ಇವಾಗ ಮಸಾಲ ಹಾಕಿ ಸ್ವಲ್ಪ ಹೊತ್ತಾಯಿತು. ಇದನ್ನು ಇವಾಗ ಫ್ರೈ ಮಾಡಿ ನೋಡಿ, ಇವಾಗ ಫ್ರೈ ಮಾಡಲಿಕ್ಕೆ ಹಾಕಿ ಆಯಿತು. ಇನ್ನು ಇದು ನಿಧಾನವಾಗಿ ಫ್ರೈ ಆಗಬೇಕು. ಫ್ರೈ ರೆಡಿ ಆಯಿತು. ಹಾಗೆ ಇನ್ನು ನಾವು ಊಟ ಮಾಡ್ತೇವೆ. ಊಟ ಮಾಡಿ ಆದಮೇಲೆ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತೇನೆ. ನೋಡಿ, ಅರಿವೆ ಸೊಪ್ಪು ತಂದಿದ್ದೆ ಅಲ್ವಾ, ಇವಾಗ ಅರಿವೆ ಸೊಪ್ಪಿದ್ದು ಪಲ್ಯ ಕೂಡ ಮಾಡಿ ಆಯಿತು. ಹಾಗೆ ಸ್ವಲ್ಪ ನಾನು ಇಟ್ಟಿದ್ದೇನೆ. ಇವಾಗ ಇಷ್ಟನ್ನು ಇವಾಗ ನೆಡಬೇಕು. ಇವಾಗ ಮಣ್ಣೆಲ್ಲ ಹಾಕಿ ರೆಡಿ ಮಾಡಿದ್ದೇವೆ, ಇನ್ನು ಕೊಂಡೋಗಿ ನೆಡೋದು ಇದನ್ನು.
ತಿಂಕೋಸನಕ.
ಇವಾಗ ಅರವೆ ಸೊಪ್ಪಿನ ಗಿಡವನ್ನು ನೆಟ್ಟು ಅದಕ್ಕೆ ನೀರೆಲ್ಲ ಹಾಕಿ ಆಯಿತು. ಇನ್ನು ಅದು ಚಿಗುರಿದ ಮೇಲೆ ಅದಕ್ಕೆ ಏನು ಬೇಕು ಅದೆಲ್ಲ ಹಾಕಲಿಕ್ಕಿದೆ. ಇವಾಗ ಅದೊಮ್ಮೆ ಚಿಗುರಿದರೆ ಸಾಕು. ನಿನ್ನೆಯ ವ್ಲಾಗನ್ನು ಇವತ್ತು ನಾನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನಿನ್ನೆ ಸ್ವಲ್ಪ ವಿಡಿಯೋ ಮಾಡಿ ಎಂಡ್ ಮಾಡಿದ್ದೆ, ಹಾಗೆ ಇವತ್ತು ಅದನ್ನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಕಳೆದ ವಾರ ನಾನು ಮಾವಿನಕಾಯಿಯನ್ನು ಕೊಯ್ದು ಅದನ್ನು ಉಪ್ಪಲ್ಲಿ ಹಾಕಿಟ್ಟಿದ್ದೆ. ಆದರೆ ಇಷ್ಟು ದಿವಸ ಆದರೂ ನಾನು ಕಡ್ದು ಹಾಕಲಿಲ್ಲ. ಮೊದಲು ಹಾಕಿದ ಸ್ವಲ್ಪ ಉಪ್ಪಿನಕಾಯಿ ಇತ್ತು, ಹಾಗಾಗಿ ಹಾಕಿರಲಿಲ್ಲ. ಹಾಗೆಯೇ ಕೆಲವರು ನನಗೆ ಕಮೆಂಟ್ ಕೂಡ ಮಾಡಿದರು ಉಪ್ಪಿನಕಾಯಿ recipe ಯನ್ನು ಹಾಕಿ ಅಂತೇಳಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಉಪ್ಪಿನಕಾಯಿ ನನ್ನ ವಿಧಾನದಲ್ಲಿ ಹೇಗೆ ಹಾಕ್ತೇನೆ ಅಂತೇಳಿ ಅದರ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ನಾನು ಸಿಂಪಲಾಗಿ ಹಾಕ್ತಿರೋದು. ಐದು ಮಾವಿನಕಾಯನ್ನು ಕಟ್ ಮಾಡಿ ಉಪ್ಪಲ್ಲಿ ಹಾಕಿದೆ, ಸ್ವಲ್ಪನೇ ಹಾಕಿದ್ದೇನೆ. ಹಾಗಾಗಿ ಇವತ್ತು ನಾನು ಅದರ recipe ಯನ್ನು ಶೇರ್ ಮಾಡ್ತೇನೆ. ಬನ್ನಿ ನೋಡೋಣ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ನಾನು ತಗೊಳ್ತೇನೆ ಅಂತೇಳಿ. ಮೊನ್ನೆ ಮಾವಿನಕಾಯಿ ಕಟ್ ಮಾಡಿ ಹಾಕಿಟ್ಟದ್ದು ಇವಾಗ ಈ ಥರ ಆಗಿದೆ. ಇವಾಗ ಉಪ್ಪಲ್ಲಿ ಹಾಕಿಟ್ಟು ಉಪ್ಪೆಲ್ಲ ಚೆನ್ನಾಗಿ ಎಳ್ಕೊಂಡಿದೆ. ಹೀಗೆ ತಿನ್ನಲಿಕ್ಕೆ ಕೂಡ ಒಳ್ಳೆಯದಾಗ್ತದೆ. ಹ್ಞೂ ಸೂಪರಾಗಿದೆ. ಊಟ ಮಾಡುವಾಗ ಒಂದೊಂದು ತುಂಡು ತಗೊಂಡ್ರೂ ಒಳ್ಳೆಯದಾಗ್ತದೆ. ಹಾಗೆ ಇವಾಗ ಮಾವಿನಕಾಯಿಗೆ ಬೇಗನೆ ಕಡ್ದು ಹಾಕ್ತೇನೆ. ಕಡಿದು ಹಾಕೋದಕ್ಕಿಂತ ಹೀಗೇ ಇದರ ಪೀಸನ್ನು ತಿನ್ನಲಿಕ್ಕೆ ತುಂಬಾ ಟೇಸ್ಟ್ ಆಗಿದೆ. ಹಾಗೆ ಇವಾಗ ಸ್ವಲ್ಪ ಇರೋದಲ್ವ, ಬೇಗನೆ ಕಡಿದು ಹಾಕ್ತೇನೆ. ಇವಾಗ ಈ ಬಾಕ್ಸಿನಿಂದ ತೆಗೆದು ಇನ್ನೊಂದು ಸ್ಟೀಲ್ ಪಾತ್ರೆಗೆ ಹಾಕ್ತೇನೆ. ಹಾಗೆಯೇ ನೀರನ್ನು ಹಾಕುವುದಿಲ್ಲ ಇವಾಗ. ಕೆಲವರು ನೀರನ್ನು ಬಿಸಿ ಮಾಡಿ ತನಗಾದ ಮೇಲೆ ಗ್ರೈಂಡ್ ಮಾಡಲಿಕ್ಕೆ ಹಾಕ್ತಾರೆ. ಆದರೆ ನಾನು ಬಿಸಿ ಮಾಡೋದಿಲ್ಲ, ಯಾಕೆಂದರೆ ಸ್ವಲ್ಪ ಉಪ್ಪಿನಕಾಯಿ ಅಲ್ವಾ, ಬೇಗನೆ ಖಾಲಿ ಆಗ್ತದೆ. ದಿವಸ ಇಡೋದಾದರೆ ನೀರನ್ನೆಲ್ಲ ಬಿಸಿ ಮಾಡಿ ಉಪ್ಪಿನಕಾಯಿ ಹಾಕಬೇಕು. ಆವಾಗ ಉಪ್ಪಿನಕಾಯಿ ಬೇಗನೆ ಹಾಳಾಗೋದಿಲ್ಲ. ಅದೇ ರೀತಿ ಈ ತುಂಡುಗಳಲ್ಲಿ ನೀರಿನ ಪಸೆ ಇಲ್ಲದ ಹಾಗೆ ಇದನ್ನು ಬಿಡಿಸಿ ಗಾಳಿಯಲ್ಲಿ ಅದರ ಪಸೆ ಆರುವ ಹಾಗೆ ನೋಡಬೇಕು. ನಾನಿವಾಗ ಸ್ವಲ್ಪ ಹಾಕಿದ್ದಲ್ವ, ಹಾಗಾಗಿ ಬೇಗನೆ ಖಾಲಿ ಆಗ್ತದೆ ಅಂತೇಳಿ ಸಿಂಪಲಾಗಿ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಇವಾಗ ನೋಡಿ ಎಷ್ಟು ಪೀಸಸ್ ಇದೆ. ನೀರನ್ನೆಲ್ಲ ತೆಗೆದೆ. ನೀರು ನನಗೆ ಗ್ರೈಂಡ್ ಮಾಡುವಾಗ ಹಾಕಲಿಕ್ಕೆ ಬೇಕು, ಹಾಗಾಗಿ ನೀರು ಮತ್ತು ತುಂಡುಗಳನ್ನು ಬೇರೆ ಬೇರೆ ಮಾಡಿದ್ದೇನೆ. ನೋಡಿ ಇವಾಗ ಇಷ್ಟು ನೀರಿದೆ, ಉಪ್ಪು ನೀರು. ಈಗ ಗ್ರೈಂಡ್ ಮಾಡಲಿಕ್ಕೆ ನನಗೆ ಈ ನೀರೇ ಸಾಕು.
ಮತ್ತು ನಾವು ಇದಕ್ಕೆ ಗ್ರೈಂಡ್ ಮಾಡುವಾಗ ಈ ನೀರು ಸಾಕಾಗದಿದ್ದರೆ ನಾವು ತಣ್ಣಗಿನ ನೀರು ಹಾಕ್ಕೊಳ್ಬಾರ್ದು. ಬಿಸಿ ಮಾಡಿ ತಣ್ಣಗಾದ ನೀರನ್ನೇ ಹಾಕಬೇಕು. ತಣ್ಣಗಿನ ನೀರು ಹಾಕಿದರೆ ಉಪ್ಪಿನಕಾಯಿ ಬೇಗನೆ ಹಾಳಾಗ್ತದೆ, ಒಂದೆರಡು ದಿವಸದಲ್ಲೇ ಹಾಳಾಗ್ತದೆ. ಕೂಡಲೇ ನಮಗೆ ಇವತ್ತು ಮಾಡಿ ಇವತ್ತೇ ಯೂಸ್ ಮಾಡಿ ಮುಗಿಯುವುದಾದರೆ ನಮಗೆ ತಣ್ಣಗಿನ ನೀರು ಹಾಕ್ಬೋದು. ಅದು ಇಷ್ಟಿದೆ ಇಷ್ಟಿದೆ ಅಲ್ವಾ, ಒಂದು ತಿಂಗಳಾದರೂ ಬರ್ತದೆ. ಹಾಗಾಗಿ ಒಂದು ತಿಂಗಳು ನಾವು ಇಡಬೇಕಲ್ವ, ಹಾಗೆ ನಾವು ತಣ್ಣಗಿನ ನೀರು ಹಾಕೋದು ಬೇಡ. ಇವಾಗ ಇದರ recipe ಯನ್ನು ಸ್ಟಾರ್ಟ್ ಮಾಡೋಣ. ನೋಡಿ, ಇಲ್ಲಿ ಹದಿನೈದು ಒಣಮೆಣಸು ತೊಗೊಂಡಿದ್ದೇನೆ. ಹಾಗೆಯೇ ಇಲ್ಲಿ ಅರಸಿನದ ತುಂಡನ್ನು ತೊಗೊಂಡಿದ್ದೇನೆ. ಪೌಡರ್ ಇದ್ದರೆ ಪೌಡರ್ ಕೂಡ ಹಾಕ್ಬೋದು, ಆದರೆ ಮನೆಯಲ್ಲಿ ತುಂಡು ಇದೆ, ತುಂಡು ಹಾಕಿದರೆ ಒಂಥರ ಫ್ಲೇವರ್ ಚೆನ್ನಾಗಿ ಬರ್ತದೆ. ಹಾಗಾಗಿ ಇಷ್ಟು ತುಂಡು ತೊಗೊಂಡಿದ್ದೇನೆ. ಹಾಗೆಯೇ ಇಲ್ಲಿ ಸ್ವಲ್ಪ ಮೆಂತೆಕಾಳು, ಒಂದು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಹಾಗೆಯೇ ಇದಕ್ಕೆ ಸ್ವಲ್ಪ ಕಾಳು ಮೆಣಸು ಹಾಕ್ಬೋದು, ಆದರೆ ಖಾರ ಬೇಡ ಅಂತೇಳಿ ನಾನು ಇಷ್ಟು ಮೆಣಸು ಮಾತ್ರ ಹಾಕ್ತಾಯಿದ್ದೇನೆ. ಹಾಗೆಯೇ ಇಲ್ಲಿ ಇದಕ್ಕೆ ಬೇಕಾಗುವ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಅಂದರೆ ಸಾಸಿವೆ. ನಾನಿಲ್ಲಿ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಸಾಸಿವೆ ತೊಗೊಂಡಿದ್ದೇನೆ. ಇವಾಗ ಇದನ್ನು ನಾನು ಸ್ವಲ್ಪ ಫ್ರೈ ಮಾಡ್ತೇನೆ. ಲೋ ಫ್ಲೇಮಲ್ಲಿಟ್ಟು ಇದನ್ನು ಫ್ರೈ ಮಾಡಿ ಆಮೇಲೆ ಗ್ರೈಂಡ್ ಮಾಡ್ತೇನೆ. ನೋಡಿ, ಇವಾಗ ಇದನ್ನು ಫ್ರೈ ಮಾಡಿಕೊಳ್ತಾ ಇದ್ದೇನೆ. ಚೆನ್ನಾಗಿ ಬಿಸಿ ಆಗಬೇಕು. ಹಾಗೆಯೇ ನಾವು ಜಾಸ್ತಿ ಫ್ಲೇಮ್ ಇಟ್ಟು ಇದನ್ನು ಫ್ರೈ ಮಾಡಬಾರ್ದು. ಮೆಣಸು ಕಪ್ಪಗಾದರೆ ಉಪ್ಪಿನಕಾಯಿಯ ಕಲರ್ ಕೂಡ ಕಪ್ಪಗಾಗ್ತದೆ. ಇವಾಗ ಎಲ್ಲವನ್ನು ಫ್ರೈ ಮಾಡಿ ಆಯಿತು. ಮೊದಲು ಒಮ್ಮೆ ಡ್ರೈ ಆಗಿ ನಾನು ಪೌಡರ್ ಮಾಡ್ತೇನೆ, ಆಮೇಲೆ ನೀರು ಹಾಕಿ ಗ್ರೈಂಡ್ ಮಾಡ್ತೇನೆ. ಎಲ್ಲವನ್ನು ಮಿಕ್ಸಿ ಜಾರಿಗೆ ಹಾಕಿದೆ. ಇದನ್ನು ಪುಡಿ ಮಾಡಿ ತರ್ತೇನೆ. ಆಮೇಲೆ ಉಪ್ಪು ನೀರು ಹಾಕಿ ಹುಡಿ ಮಾಡ್ತೇನೆ. ಇವಾಗ ನಾನು ಇದನ್ನು ಹುಡಿ ಮಾಡಿ ತರ್ತೇನೆ. ಸ್ವಲ್ಪ ಹುಡಿ ಆದಮೇಲೆ ಉಪ್ಪು ನೀರು ಹಾಕಿ ಗ್ರೈಂಡ್ ಮಾಡ್ತೇನೆ. ಇವಾಗ ಈ ಥರ ಹುಡಿ ಮಾಡಿದೆ. ಇದಕ್ಕೆ ಇವಾಗ ನೀರು ಹಾಕಿ ಇದನ್ನು ಮತ್ತೆ ಚೆನ್ನಾಗಿ ಗ್ರೈಂಡ್ ಮಾಡ್ತೇನೆ. ನೋಡಿ, ಮಸಾಲ ಇವಾಗ ಗ್ರೈಂಡ್ ಮಾಡಿ ರೆಡಿ ಆಯಿತು. ತುಂಬ ಒಳ್ಳೆ ಕಲರ್ ಬಂದಿದೆ. ಈಗ ನಾನು ತುಂಡುಗಳಿಗೆ ಈ ಮಸಾಲವನ್ನು ಹಾಕಿ ಮಿಕ್ಸ್ ಮಾಡ್ತೇನೆ. ಇವಾಗ ನೋಡಿ, ಈ ಮಸಾಲವನ್ನು ಈ ತುಂಡುಗಳಿಗೆ ಹಾಕ್ತೇನೆ. ನೋಡಿ, ಇವಾಗ ಮಸಾಲವನ್ನು ಹಾಕಿದ್ದೇನೆ. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ತೇನೆ. ಆಮೇಲೆ ಇದಕ್ಕೆ ಬೇಕಾದಷ್ಟು ನೀರನ್ನು ಹಾಕ್ತೇನೆ.
ನಮಗೆ ಉಪ್ಪಿನಕಾಯಿ ಎಷ್ಟು ತೆಳ್ಳಗೆ ಬೇಕು ಅಷ್ಟು ನೀರು ಹಾಕ್ಕೊಂಡ್ರೆ ಸಾಕು, ಜಾಸ್ತಿ ತೆಳು ಮಾಡೋದು ಬೇಡ. ನೋಡಿ, ಇವಾಗ ಉಪ್ಪಿನಕಾಯಿ ರೆಡಿ ಆಯಿತು. ಇಷ್ಟೇ ತೆಳು ಮಾಡಿದ್ದೇನೆ, ಸಾರು ಥರ ಮಾಡೋದು ಬೇಡ ಅಂತೇಳಿ. ನೋಡಿ, ಉಪ್ಪಿನಕಾಯಿ ರೆಡಿ ಆಯಿತು. ಇನ್ನು ಇದಕ್ಕೆ ಒಂದು ಒಗ್ಗರಣೆಯನ್ನು ಇಡ್ತೇನೆ. ಉಪ್ಪಿನಕಾಯಿ ಮಾಡುವ ವಿಧಾನವನ್ನು ಶೇರ್ ಮಾಡಿ ಅಂತ ನೀವು ಕಮೆಂಟ್ ಮಾಡಿದ್ರಿ. ನೋಡಿ, ಇವಾಗ ಉಪ್ಪಿನಕಾಯಿ ಹಾಕಿ ಆಯಿತು. ಹಾಗೆ ಇವಾಗ ಇದಕ್ಕೊಂದು ಒಗ್ಗರಣೆಯನ್ನು ಹಾಕ್ತೇನೆ. ನೋಡಿ, ಒಗ್ಗರಣೆಗೆ ಇಲ್ಲಿ ಎಣ್ಣೆ ಬಿಸಿ ಆಯಿತು. ನಾನಿಲ್ಲಿ ಒಂದು ಆರೇಳು ಬೆಳ್ಳುಳ್ಳಿ ಹೆಸಲನ್ನು ಜಜ್ಜಿ ತೊಗೊಂಡಿದ್ದೇನೆ, ಅದನ್ನು ಹಾಕ್ತೇನೆ. ಇವಾಗ ಬೆಳ್ಳುಳ್ಳಿ ಫ್ರೈ ಆಯಿತು. ಕರಿಬೇವು ಹಾಕ್ತೇನೆ. ಹಾಗೆಯೇ ಸ್ವಲ್ಪ ಹಿಂಗು, ಒಂಥರ ಫ್ಲೇವರ್ ಎಲ್ಲ ಚೆನ್ನಾಗಿ ಬರ್ತದೆ. ಹಾಗಾಗಿ ನೋಡಿ, ಒಗ್ಗರಣೆ ರೆಡಿ ಆಯಿತು. ಇವಾಗ ಹಾಲು ಕರೆದು ಸಾಯಂಕಾಲದ ಟೀ ಕೂಡ ಆಯಿತು. ಅದೇ ರೀತಿ ಕೆಲಸದವರಿಗೆ ಕೂಡ ಟೀ ಕೊಟ್ಟಾಯಿತು. ಇನ್ನು ನಮಗೆ ಹುಲ್ಲು ತರಲಿಕ್ಕೆ ಹೋಗಬೇಕು. ನಮ್ಮ ತೋಟದಲ್ಲಿ ಹುಲ್ಲು ಖಾಲಿಯಾಗಿದೆ, ನೆಟ್ಟ ಹುಲ್ಲು ಕೂಡ ಖಾಲಿಯಾಗಿದೆ. ಹಾಗೆ ಇವಾಗ ನಾವು ಬೇರೆ ಕಡೆ ಬೇರೆಯವರ ತೋಟಕ್ಕೆ ಹೋಗಿ ಹುಲ್ಲು ತರೋದು. ಹಾಗೆ ಇವಾಗ ಬೇಗನೆ ಹುಲ್ಲು ತಗೊಂಡು ಬರಬೇಕು. ನಾವಿಲ್ಲಿ ಹುಲ್ಲು ತೆಗಿತಾ ಇದ್ದೇವೆ. ಇಲ್ಲೊಂದು ಕೊಕ್ಕರೆ ಇದೆ ನೋಡಿ. ಸಾಕು. ನೋಡಿ, ಹುಲ್ಲು ತೆಗೆದಾಯಿತು. ಇವಾಗ
ಮನೆಗೆ ಹೋಗ್ಬೋದು.
ಕಟ್ತಾ ಇದ್ದಾರೆ. ಒಂದು ಗೋಣಿಯಲ್ಲಿ ತುಂಬಿಸಿ ಆಯಿತು, ಇನ್ನು ಇವಾಗ ಕಟ್ತಾ ಇದ್ದಾರೆ. ಇದು ಸಣ್ಣ ಅಡಿಕೆ ಗಿಡಗಳು, ಹಾಗಾಗಿ ಬುಡದಲ್ಲೆಲ್ಲ ದೊಡ್ಡದು ಹುಲ್ಲು, ಸೈಡಲ್ಲೆಲ್ಲ ಸಣ್ಣ ಸಣ್ಣ ಹುಲ್ಲು.
ಹೌದಾ?
ಇವಾಗ ಹುಲ್ಲಾಯಿತು, ಇನ್ನು ಮನೆಗೆ ಹೋಗೋದು. ಇವತ್ತು ಸಾಯಂಕಾಲ ಬಂದದ್ದು ನಾವು ಹುಲ್ಲಿಗೆ, ಯಾವಾಗಲೂ ಬೆಳಿಗ್ಗೆ ಬರೋದು.
ಯಾಕಂದರೆ
ಯಾಕಂದರೆ ಮನೆಯಲ್ಲಿ ಸ್ವಲ್ಪ ಕೆಲಸ ಇತ್ತು, ಹಾಗೆ ಬೆಳಿಗ್ಗೆ ಬರಲಿಕ್ಕೆ ಆಗಲಿಲ್ಲ.
ತಗೋ ಕತ್ತಿ ಇಟ್ಕೊ. ನಾಳೆ ಬಿಸಿಲುಂಟು ಬೆಳಗ್ಗೆ. ಹೋಯ್ತು ಅಂತ
ಹಾಗೆ ಇವಾಗ ಸ್ಕೂಟಿಯಲ್ಲಿ ಇಟ್ಟಾಯಿತು. ಜಾನವರು ಸ್ಕೂಟಿಯಲ್ಲಿ ಕೊಂಡೋಗ್ತಾರೆ, ನಾನು ನಡ್ಕೊಂಡು ಹೋಗೋದು. ಸಾಕಾಯಿತು, ಬೆವರಿ ಹೋಯಿತು. ಸಾಯಂಕಾಲ ಬಂದರೂ ಹಾಗೇನೆ ತುಂಬ ಬೆವರುತ್ತದೆ, ಬೆಳಿಗ್ಗೆ ಬಂದ್ರೂ ಹಾಗೆ. ಆದರೆ ಸಾಯಂಕಾಲ ಬಂದರೆ ಒಳ್ಳೆಯದು, ಯಾಕೆಂದರೆ ನಮಗೆ ಮತ್ತೆ ಸ್ವಲ್ಪ ಹೊತ್ತಲ್ಲಿ ಸ್ನಾನ ಮಾಡಿ ಫ್ರೆಶ್ ಅಪ್ ಮಾಡ್ತೇವೆ ಅಲ್ವಾ. ಹಾಗಾಗಿ ಬೆಳಿಗ್ಗೆ ಬಂದರೆ ಇಡೀ ದಿವಸ ಮತ್ತೆ ಸುಸ್ತು ಸುಸ್ತು. ಮಿಂಟು ನೋಡಿ, ಕಂಚಿಕಾರದ ಗೂಡು ನೋಡಿ, ನನಗೆ ಎರಡು ಮೂರು ಕಚ್ಚಿತು ಈ ಸೌದೆಯನ್ನು ತೆಗೆದು ಈ ಕಡೆ ಹಾಕುವಾಗ. ನಾನು ನೋಡಿಯೇ ಇರಲಿಲ್ಲ. ನೋಡಿ, ಈ ಥರ ಇದೆ ನೋಡಿ. ಈ ಸೌದೆಯಲ್ಲಿ ಇವಾಗಲೂ ಹಾರ್ತಾ ಇದೆ. ಇನ್ನು ಸ್ವಲ್ಪ ಹೊತ್ತು ಬಿಟ್ಟಾದ ಮೇಲೆ ಈ ಸೌದೆಯನ್ನೆಲ್ಲ ತೆಗೆಯೋದು.